Hi friends, welcome back to my YouTube channel. ಇವತ್ತೇನಪ್ಪ ಅಂದರೆ ನಾನು ಒಂದು ಹೋಮ್ಮೇಡು ಮಸಾಲೆ ಪುಡಿಯನ್ನು ಹೇಗೆ ಮಾಡ್ಕೊಳ್ಳೋದು ಅಂತೇಳಿ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ ನೋಡಿ. ಇವಾಗ ಒಂದು ಗ್ಯಾಸ್ ಸ್ಟವ್ ಆನ್ ಮಾಡಿ ಸಿಮ್ಮಲ್ಲಿ ಇಟ್ಕೊಂಡು ಒಂದು ಪ್ಯಾನನ್ನು ಇಟ್ಕೊಂಡಿದ್ದೀನಿ. ಲವಂಗ, ಚಕ್ಕೆ, ಪಲಾವ್ ಎಲೆ ಹಾಗೂ ಒಂದು ನಾಲ್ಕು ಏಲಕ್ಕಿ ಹಾಗೂ ಕಾಳುಮೆಣಸು, ಚಕ್ರ ಮೊಗ್ಗನ್ನು ನಾನು ಇದಕ್ಕೆ ತಗೊಂಡಿದ್ದೀನಿ. ನಂತರ ಒಂದು ಬೌಲು ಧನಿಯಾ ಕಾಳನ್ನು ನಾನು ತಗೊತೀನಿ. ಇವಾಗ ಈ ಎಲ್ಲ ಇಂಗ್ರೀಡಿಯೆಂಟ್ಸ್ನ ನಾನು ಹೀಗೆ ಬೌಲಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಬಿಟ್ಟು ಇದನ್ನು ನಾವೇನು ಸಿಮ್ಮಲ್ಲಿ ಇಟ್ಕೊಂಡಿದ್ದೀವಲ್ಲ, ಅದರಿಂದ ಇವೆಲ್ಲ ಹೀಗೆ ಚೆನ್ನಾಗಿ ಹುರಿದ್ಕೊಳ್ಬೇಕು. ಹುರಿದ್ಕೊಳ್ಬೇಕು ಅಂದರೆ ಸ್ವಲ್ಪ ಕಲರು ಘಮ ಬರ್ತಾ ಇರಬೇಕು. ಹುರಿದ್ಕೊಂಡ್ಬಿಟ್ಟು ನಂತರ ಇದಕ್ಕೆ ನಾವು ಒಂದು ಬೌಲ್ನಷ್ಟು ಧನಿಯಾ ಕಾಳೇನು ತೊಗೊಂಡಿದ್ದೀವಲ್ಲ, ಅದನ್ನು ಇದಕ್ಕೆ ಹಾಕಿಬಿಟ್ಟು ಚೆನ್ನಾಗಿ ಎಲ್ಲ ಹುರಿದ್ಕೊಳ್ಬೇಕು. ಸ್ವಲ್ಪ ಅದು ಬ್ರೌನ್ ಕಲರ್ ಬರೋ ತನಕನೂ ನಾವು ಈಗ ಬಿಟ್ಟು ಬಿಡದ ಹಾಗೆ ಇದನ್ನು ಕೈ ಆಡಿಸ್ಕೋಬೇಕು. ಕೈ ಆಡಿಸ್ಕೊಂಬಿಟ್ಟು ಮತ್ತೇನಪ್ಪ ಅಂದರೆ ಇದು ಎಲ್ಲ ವೆಜ್ಜಿಗೆ ಮತ್ತು ನಾನ್ ವೆಜ್ ರೆಸಿಪಿಗಳಿಗೆ ಎಲ್ಲದಕ್ಕೂ ಇದನ್ನು ನಾವು ಯೂಸ್ ಮಾಡ್ಬೋದು. ಅಂಗಡಿಯಲ್ಲಿ ಬರುವಂಥ ಚಿಕನ್ ಮಸಾಲೆ ಪುಡಿಯನ್ನು ನಾವು ತರೋ ಅವಶ್ಯಕತೆ ಇರೋದಿಲ್ಲ. ಹಾಗಾಗಿ ಇದು ವೆಜ್ ರೆಸಿಪಿ ರೆಸಿಪಿಗೂ ಯೂಸ್ ಮಾಡ್ಬೋದು, ಹಾಗೆ ನಾನ್ ವೆಜ್ ರೆಸಿಪಿಗೆ ಇದನ್ನು ಯೂಸ್ ಮಾಡ್ಬೋದು. ಒಂದು ಸರಿ ಇದನ್ನು ನಾವು ಮಾಡಿ ಸ್ಟೋರ್ ಮಾಡಿ ಇಟ್ಕೊಂಡ್ವಿ ಅಂದರೆ ಮಿನಿಮಮ್ ಅಂದ್ರೂ ಒಂದು ಫಿಫ್ಟೀನ್ ಡೇಸ್ ತನಕನೂ ನಾವು ಇದನ್ನು ಪೌಡ್ರನ್ನು ನಾವು ಯಾವುದೇ ರೆಸಿಪೀಸ್ ಮಾಡಿದರೂ ಕೂಡ ಒಂದು ಅರ್ಧ ಸ್ಪೂನು ಅಥವಾ ಒಂದು ಸ್ಪೂನು ಮಿನಿಮಮ್ ಕ್ವಾಂಟಿಟಿ ಹೇಗೆ ಬೇಕೋ ಹಾಗೆ ಹಾಕ್ಕೊಳ್ಳೋದ್ರಿಂದ ನಮಗೆ ಟೇಸ್ಟು ಚೆನ್ನಾಗಿಯೇ ಬರುತ್ತೆ ಅಂತ ನಾವು ಹೇಳ್ಬೋದು. ನೋಡಿ, ಈ ರೀತಿ ಬ್ರೌನ್ ಕಲರು, ಸ್ವಲ್ಪ ಬ್ರೌನ್ ಕಲರು ನೋಡಿ, ಫುಲ್ಲು ಬ್ರೌನಲ್ಲ, ಸ್ವಲ್ಪ ಬ್ರೌನ್ ಕಲರ್ ಬರೋ ತನಕನೂ ನಾವು ಇದನ್ನು ಹುರ್ಕೊಳ್ ಹುರಿದುಕೊಳ್ಬೇಕು. ಹಾಗೆ ಘಮನೂ ಬರ್ತಿರ್ಬೇಕು, ನಾವು ಹುರಿದ್ರೆ ಆಗಲೇ ಘಮ ಬರುತ್ತೆ ನಮಗೆ. ನೋಡಿ, ಇದನ್ನು ಬಿಟ್ಟು ಬಿಡದ ಹಾಗೆ ಈ ಕೈ ಆಡಬೇಕು. ಅಂದರೆ ಅದು ತಳ ಹಿಡಿಯ ತಳಕ್ಕೆ ಅವು ಕೂತು ಅವು ಒತ್ತೋದಿಲ್ಲ ಅಂತಲೇ ಹೇಳ್ಬೋದು. ನೋಡಿ, ಚೆನ್ನಾಗಿ ಕಲರ್ ಕೂಡ ಚೇಂಜ್ ಆಗಿದೆ. ಇದನ್ನೆಲ್ಲ ಇವಾಗ ನಾವು ನೋಡಿ ಈ ಥರ ಕೈ ಆಡಿಸೋದ್ರಿಂದ ಅವು ತಳ ಸೀದೋದಿಲ್ಲ ಅಂತಲೇ ಹೇಳ್ಬೋದು. ಸೀದೋದಿಲ್ಲ ಅಂದ್ರೇ ಅವು ಒಂದು ಒಂದು ಕಡೆಯೇ ಬೇಯಲ್ಲ, ಎಲ್ಲ ಕಡೆಯೂ ನೀಟಾಗಿ ನಾವು ಹುರಿದುಕೊಳ್ಬೋದು ಅಂತಲೇ ಹೇಳ್ಬೋದು. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ, ಇವೆಲ್ಲ ಕಲರು ಚೇಂಜ್ ಆಗಿದೆ. ಬನ್ನಿ, ಇದನ್ನು ಗ್ಯಾಸ್ ಸ್ಟವ್ ಆಫ್ ಮಾಡಿಬಿಟ್ಟು ಆರಕ್ಕೆ ಬಿಟ್ಬಿಡೋಣ. ನಾವೀಗ ಆರಕ್ಕೆ ಬಿಟ್ಬಿಟ್ಟು ಇವಾಗ ಆರಿಸಿದ್ದೀವಿ ಒಂದು ಟೆನ್ ಮಿನಿಟ್ಸು. ಇವಾಗ ನಾವು ಮಿಕ್ಸಿಂಗ್ ಬೌಲ್ಗೆ ಇದನ್ನು ಹಾಕ್ಕೊಳ್ಳೋಣ.
ಇವಾಗ ಎಲ್ಲ ಮಿಕ್ಸಿ ಜಾರಿಗೆ ಹಾಕ್ಕೊಂಬಿಟ್ಟು ಅದನ್ನು ನಾವು ಪೌಡ್ರ್ ಮಾಡ್ಕೊಂಡು ಬರೋಣ. ನಮಗೆ ಯಾವ ರೀತಿ ಬೇಕೋ ಆ ರೀತಿ ಮಾಡ್ಕೋಬೋದು. ತರಿ ತರಿಯಾಗಿ, ಸ್ವಲ್ಪ ತರಿ ತರಿಯಾಗಿರಲಪ್ಪ ಅಂತ ಹೇಳಿದರೆ ನಾವು ತರಿ ತರಿಯಾಗಿ ಮಾಡ್ಕೋಬೋದು. ಇಲ್ಲ ಫುಲ್ಲು ನಮಗೆ ನೈಸ್ ಬೇಕು ಅನ್ನೋರಾದರೆ ನೈಸ್ ಬೇ ನೈಸಾಗಿ ನಾವು ಮಾಡ್ಕೋಬೋದು. ನೋಡಿ, ನಾನು ಈ ರೀತಿ ಮಾಡ್ಕೊಂಡು ಬಂದಿದ್ದೀನಿ. ಈ ಈ ರೀತಿ ಇದ್ನೆ ಅಂದರೆ ಸ್ವಲ್ಪ ಬಾಯಿಲಿ ಬಾಯಿಗೆ ಸಿಕ್ಕರೂ ಟೇಸ್ಟು ಚೆನ್ನಾಗಿ ಬರುತ್ತೆ. ಯಾವುದೇ ಒಂದು ಪದಾರ್ಥಕ್ಕೆ ಹಾಕಿದ್ರೂ ಮಸಾಲೆ ನೀಟಾಗಿ ಕಚ್ಕೊಳ್ಳುತ್ತೆ. ಹಾಗಾಗಿ ಇದನ್ನು ನಾವು ಮಾಡಿ ಒಂದು ಫಿಫ್ಟೀನ್ ಡೇಸ್ ತನಕನೂ ನಾವು ಇದನ್ನು ಸ್ಟೋರ್ ಮಾಡಿಟ್ಕೊಂಡು ಉಪಯೋಗಿಸ್ಬೋ ಉಪಯೋಗಿಸ್ಬೋದು. ಇವಾಗ ನೋಡಿ, ನಾನು ನಿಮಗೆ ತೋರಿಸ್ಲಿಕ್ಕೆ ಒಂದು ಗಾಜಿನ ಬೌಲ್ಗೆ ಟ್ರಾನ್ಸ್ಫರ್ ಮಾಡಿ ಇಟ್ಕೊತಾ ಇದ್ದೀನಿ. ಹಾಕಿ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಇದನ್ನು ನೀವು ಯಾವುದಕ್ಕೆ ಬೇಕಾದ್ರೂ ನಿಮಗೆ ಯೂಸ್ ಮಾಡ್ಕೋಬೋದು, ನೀವು ಉಪಯೋಗಿಸ್ಕೋಬೋದು. ಪಲ್ಯಗಳಿಗೆ ಉಪಯೋಗಿಸ್ಕೋಬೋದು. ಹಾಗೆ ಯಾವುದೇ ರೈಸ್ ಐಟಮ್ ಮಾಡಿ ಮಾಡಿ ಮಾ ಅದಕ್ಕೂ ಉಪಯೋಗಿಸ್ಕೋಬೋದು ಅಂತಲೇ ಹೇಳ್ಬೋದು. ಏನೋ ಒಂದು ಗಾಜಿನ ಡಬ್ಬಿಗೆ ನೀವು ವರ್ಗಾಯಿಸಿ ಇಟ್ಕೊಂಡಿರಿ ಅಂದರೆ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನೋಡಿ, ಈ ರೀತಿ ಮಸಾಲೆ ಪುಡಿ ಬಂದಿದೆ. ನೀವು ಇದನ್ನು ಒಮ್ಮೆ ಟ್ರೈ ಮಾಡಿ ಅಂತ ನಾನು ಹೇಳ್ತೀನಿ.